ಸಂಸ್ಕಾರ ಅಂತಿಮ ದರ್ಶನಕ್ಕೆ ಇಟ್ಟಿದ್ದೀರಿ. ಎಷ್ಟೊತ್ತು ಅಂತಿಮ ದರ್ಶನ ಇರುತ್ತೆ? ನೆಕ್ಸ್ಟ್ ಎಲ್ಲೂ ತಗೊಂಡು ಹೋಗ್ತೀರಿ, ಹೇಗೆ?
ಸರ್, ಈಗ ಅವರು ಇವತ್ತು ಹನ್ನೆರಡು ಗಂಟೆಯಲ್ಲಿ ಇದಾದರೂ ಗೊತ್ತು. ಹ್ಮ್, ಕಳೆದ ಭಾಳ ದಿನದಿಂದ ಅನಾರೋಗ್ಯದಿಂದ ಭಾಳ ಸಲ ಆಸ್ಪತ್ರೆ ಸೇರಿದ್ರು. ಈಗ ಅವರು ಸಾಲು ಮರದ ಕೆಳಗಡೆ ಮತ್ತೆ ಗ್ರಾಮಸ್ಥರಿಗೆ ದರ್ಶನಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ನಾನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ಈಗ ಇಲ್ಲಿಂದ ಈಗ ಬೇಲೂರಿಗೆ ಹೋಗ್ತಾರೆ. ಅಲ್ಲಿ ಅವರು ಕಳೆದ ಇಪ್ಪತ್ತು ವರ್ಷ ಕಳೆದಿದ್ದಾರೆ. ಹಾಗಾಗಿ ಅಲ್ಲಿಂದ ಸೀದಾ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರಕ್ಕೆ ಸಾರ್ವಜನಿಕರ ದರ್ಶನಕ್ಕೆ ಇಡ್ತೀವಿ. ಮಾನ್ಯ ಪರಮೇಶ್ವರ್ ಅವರು ಮಲೇಷ್ಯಾದಿಂದ ಬರ್ತಾ ಇದ್ದಾರೆ. ಈಗ ರಾತ್ರಿ ಬರ್ತಾರೆ. ರಾತ್ರಿ ಬಂದು ಮುಂದಿನ ವಿಧಾನ ಏನ್ ಮಾಡಬೇಕು ಅಂತೇಳಿ ಅವ್ರು ತೀರ್ಮಾನ ಮಾಡ್ತಾರೆ. ಅರಣ್ಯ ಸಚಿವರು ಕೂಡ ಜೊತೆಲೇ ನಿಂತಿದ್ದಾರೆ, ಫುಲ್ ಎಲ್ಲ ನೋಡ್ಕೊಂತ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಆಸ್ಪತ್ರೆಗೆ ಬಂದು ಎಲ್ಲಾ ರೀತಿಯ ಸಹಕಾರ ಮಾಡೋದಾಗಿ ಹೇಳಿ, ಆ, ಅಜ್ಜಿ ಸಾಧನೆ ದೊಡ್ಡದು, ಅದನ್ನ ಶಾಶ್ವತವಾಗಿ ಉಳಿಸೋ ನಿಟ್ಟಿನಲ್ಲಿ ಏನ್ ಮಾಡ್ಬೇಕು ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಆಗ್ಲಿ ಸರ್, ಮಾತಾಡಕ್ಕಾಗಲ್ಲ.
ಎಲ್ಲಿ ಫೈನಲ್ ಆಯ್ತಾ? ಎಲ್ಲಿ ಅಂತ್ಯ ಸಂಸ್ಕಾರ ಮಾಡಬೇಕು?
ನಮ್ಮ ಪರಮೇಶ್ವರ್ ಸರ್ ಬರಬೇಕು, ಬಂದ್ಮೇಲೆ ತೀರ್ಮಾನ ಆಗುತ್ತೆ ಸರ್.
ಈಗ
ಅಷ್ಟರೊಳಗೆ ಬೇರೆ ಕಡೆ ಎಲ್ಲ ಮುಗಿಸ್ತೀವಿ ಸರ್.
ಅರಣ್ಯ ಸಚಿವರು ಏನು ಮಾತಾಡಿದ್ರು?
ಅರಣ್ಯ ಸಚಿವರು ಫುಲ್ ಅಲ್ಲೇ ಇದ್ರು ಸರ್. ಈಗ ಇಲ್ಲಿಗೆ ಇಲ್ಲಿ ಮತ್ತೆ ಬೇಲೂರಿಗೆ ಹೋಗ್ಬೇಕಾಗಿರೋದ್ರಿಂದ ಬಂದು ಅಲ್ಲೇ ಉಳ್ಕೊಂಡಿದ್ದಾರೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರಿಗೆ ಸಿದ್ಧತೆ ಮಾಡ್ತಾ ಇದ್ದಾರೆ ಸರ್. ಬಸವರಾಜ್ ಅವರು ಎಲ್ಲ ಜೊತೆಲಿದ್ದಾರೆ ಸರ್, ಚಿನ್ನಿಯವರು.
ಏನಾದ್ರೂ ಡಿಮ್ಯಾಂಡ್ಸ್ ಇದೆಯಾ?
ಏನು ಇಲ್ಲ ಸರ್, ಅಜ್ಜಿ ಮಾಡಿದ ಸೇವೆ ದೊಡ್ಡದು, ಅದನ್ನ ಎಲ್ಲರೂ ಪಾಲಿಸ್ಕೊಂಡು ಹೋಗಿ ಅಷ್ಟೇ, ಇನ್ನೇನು ಹೇಳಕ್ಕಾಗಲ್ಲ ಸರ್. ಒಂದಕ್ಷರನೂ ಓದ್ನಿಲ್ಲ, ಬಡತನದಲ್ಲಿ ಹುಟ್ಟಿ ಒಬ್ಬರ ಮನೇಲಿ ಜೀತಕ್ಕಿದ್ದು ಕೂಲಿ ಕೆಲಸ ಮಾಡ್ಕೊಂಡು ಗಂಡ ಹೆಂಡತಿ ಸೇರಿ ಇಬ್ಬರು ಮರ ನೆಟ್ರು. ಯಾವ ಫಲಾಪೇಕ್ಷೆನೂ ಇಲ್ಲದೆ ಮಾಡಿದ್ದಾರೆ. ಎಷ್ಟೋ ವರ್ಷದ ನಂತರ ಗಂಡ ತೀರೋದ್ಮೇಲೆ ಗಂಡ ತೀರೋದ್ ನಂತರ ನನ್ನನ್ನು ದತ್ತಕ್ ತಗೊಂಡ್ರು. ಅವ್ರ ಮಗನಾಗ ಏನ್ ಜವಾಬ್ದಾರಿ ಮಾಡ್ಬೇಕು, ಅವ್ರು ಏನೇನ್ ಹೇಳಿದ್ದಾರೆ, ಅವ್ರು ಏನ್ ವಿಲ್ ಬರ್ದಿಟ್ಟಿದ್ದಾರೆ, ನನ್ನ ಅಂತ್ಯಕ್ರಿಯೆ ಯಾವ ತರ ಆಗ್ಬೇಕು ಅಂತ ಬರ್ದಿಟ್ಟಿದ್ದಾರೆ, ಯಾರು ಏನ್ ಮಾಡ್ಬೇಕು ಅಂತ ಬರ್ದಿದ್ದಾರೆ, ಅದರಂತೆ ನಡೆಯುತ್ತೆ ಸರ್.
ಏನ್
ಅಜ್ಜಿ ಆಸೆ ಏನಿದೆ ಅದರಂತೆ ಆಗುತ್ತೆ ಸರ್.
ಅಲ್ಲ, ಎಲ್ಲಾದ್ರೂ ಇಂಥದ್ದವೇ ಅಂತ್ಯಕ್ರಿಯೆ ಮಾಡ್ಬೇಕು ಅಂತ ಏನಾದ್ರು ಇದೆಯಾ?
ಸರ್, ಸರ್ಕಾರದ ಜೊತೆ ಮಾತಾಡಿ ಆಮೇಲೆ ಹೇಳ್ತೀವಿ ಸರ್.
ಅಲ್ಲ, ವಿಲ್ಲಲ್ಲಿ ಏನಾದ್ರು ಆ ತರದ್ದು ಏನೋ ಬರ್ದಿದ್ದೀರಾ?
ಪ್ರಾಚ್ಯವಸ್ತು ಸಂಗ್ರಹಾಲಯ ನಿರ್ಮಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ
ಆ ಸ್ಮಾರಕ.
ಹೌದು ಸರ್, ನೋಡ್ತೀವಿ ಸರ್.
ಎಲ್ಲಾಗತ್ತೆ, ಏನು?
ಅದು ಈಗ ಏನ್ ಮಾತಾಡ್ಲಿ ಸರ್, ಎಲ್ಲದೂ ಆಗ್ಬೇಕು, ಅಜ್ಜಿ ಹೆಸರು ಶಾಶ್ವತವಾಗಿ ಉಳಿಬೇಕು. ಸರ್ಕಾರ ಮಾಡುತ್ತೆ ಸರ್.
ಸ್ಮಾರಕ
ಮಾಡಿ
ಈಗ ಅವರು ಅವ್ರು ಇಂಥ
ಏನಾದ್ರು
ಸ್ಮಾರಕನೂ ಮಾಡ್ತಾರೆ, ವಸ್ತು ಸಂಗ್ರಹಾಲಯನೂ ಮಾಡ್ತಾರೆ, ಎಲ್ಲದೂ ಮಾಡ್ತಾರೆ ಸರ್.
ಅಲ್ಲ, ಅವ್ರು ಇಂಥದ್ದೇ ಅಂತ್ಯಕ್ರಿಯೆ ಆಗ್ಬೇಕು, ಇಲ್ಲೇ ಆಗ್ಬೇಕು ಅಂತ ಏನಾದ್ರು ಬಯಸಿದ್ರ ಅವ್ರು?
ಬಯಸಿದ್ರು ಬೆಂಗಳೂರಲ್ಲಿ ಮಾಡುವಂತ ಚೆನ್ನಾಗಿದ್ದಾಗ್ಲೇ ಹೇಳಿದ್ದಾರೆ, ವಿಲ್ಲಲ್ಲೂ ಬರ್ಸಿದ್ದಾರೆ ಸರ್.
ಯಾವ ತರ ಅಂತ ಸರ್ ವಿಧಿವಿಧಾನಗಳು?
ವಿಧಿ ವಿಧಾನ ಏನಿಲ್ಲ ಸರ್, ಹಿಂದೂ ಧರ್ಮದ ಪ್ರಕಾರ ಏನ್ ಮಾಡ್ತೀವಿ ಅದನ್ನ ಅಷ್ಟೇ ಸರ್, ಬೇರೆ ಏನು ಹೊಸದಾಗಿ ಏನೂ ಇಲ್ಲ. ಅಷ್ಟು ಹಿಂದೂ ಧರ್ಮದಲ್ಲಿ ಏನ್ ಮಾಡ್ತಾರೆ ಅದರಂತೆ ಮಾಡ್ತೀವಿ ಸರ್, ಅಷ್ಟೇ ಸರ್.
ಈ ಪರಮೇಶ್ವರ್ ಅವ್ರು ಬಂದ್ಮೇಲೆ ಅಂತಿಮವಾಗಿ ಸ್ಥಳ ನಿಗದಿ ಆಗುತ್ತೆ ಸರ್.
ನಿಗದಿ ಆಗುತ್ತೆ ಸರ್. ಮಲೇಷ್ಯಾದಲ್ಲಿ ಇದ್ದಾರೆ, ಬರ್ತಾ ಇದ್ದಾರೆ ಸರ್. ರಾತ್ರಿ ಎಂಟು ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಬರ್ತಾರೆ ಸರ್. ಬಂದ್ಮೇಲೆ ನಿಗದಿ ಮಾಡ್ತಾರೆ ಸರ್. ಯಾಕೆಂದ್ರೆ ಅವ್ರ ಸಾಧನೆ ದೊಡ್ಡದು, ಎಲ್ಲೋ ಮಾಡೋಕ್ಕಾಗಲ್ಲ. ನಿರಂತರವಾಗಿ ಎಲ್ಲಾ ಜನರಿಗೂ ಅದು ಸಿಕ್ಬೇಕು. ಆ ಥರ ಏನ್ ಸರ್ಕಾರ ತೀರ್ಮಾನ ಮಾಡ್ತಾರೋ ಮಾಡ್ಲಿ ಸರ್, ಆಗ್ಲಿ ಸರ್.
ಈಗ ಹಾಸನಕ್ಕೆ
ಅಲ್ಲಿ ಈಗ ಹೊರಟ್ವಿ ಸರ್, ಆರು ಗಂಟೆಗೆ ಹೊರಡ್ತೀವಿ.
ಅಲ್ಲಿ ಎಷ್ಟು ಹೊತ್ತು ಸರ್ ಅಲ್ಲಿ?
ಅಲ್ಲೇ ಒಂದ್ ಗಂಟೆ ಸರ್ ಅಷ್ಟೇ, ಒಂದೇ ಮತ್ತೆ ವಾಪಸ್.
ಸಾರ್ವ ಸಾರ್ವಜನಿಕ ದರ್ಶನ.
ಸಾರ್ವಜನಿಕ ದರ್ಶನ ಒಂದು ಗಂಟೆ ಅಷ್ಟೇ.
ನಂತರ ಸರ್?
ನಂತರ ರವೀಂದ್ರ ಕಲಾಕ್ಷೇತ್ರ ಎಲ್ಲ ರಾಜ್ಯದಲ್ಲಿ ಬೇರೆ ಬೇರೆ ಎಲ್ಲೆಲ್ಲಿಂದ ಬರ್ತಾರೋ ಎಲ್ಲ ಅಲ್ಲೇ ಬಂದು ಭೇಟಿ ಮಾಡ್ಲಿ, ದರ್ಶನ ಮಾಡ್ಲಿ. ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು, ಸಾರ್ವಜನಿಕರು, ಅಜ್ಜಿನ ಪ್ರೀತಿಸುವಂತ ಇಡೀ ನಾಡಿನ ಜನ ಎಲ್ರು ಕೂಡ ಅಲ್ಲೇ ಬಂದು ದರ್ಶನ ಮಾಡ್ಕೊಳ್ಳಿ ಸರ್. ಅಷ್ಟ್ ಮಾತ್ರನೇ ಹೇಳಕ್ ಸಾಧ್ಯ.
Thank you, thank you.